ಸಾರ್ವಜನಿಕ ಶಾಂತಿ ನೆಮ್ಮದಿ ಭಂಗ ಆಗದಂತೆ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡಲಾಗುತ್ತೆ ವೈಲೆಂಟ್ ಆರೋಪಿಗಳ ಮೇಲೆ ರೌಡಿ ಶೀಟರ್ ಹಾಕಲಾಗುವುದು ಗಡಿಪಾರು ಗೂಂಡಾ ಆಕ್ಟ್ ಮಾಡುವ ಕೆಲಸ ಮಾಡ್ತಾ ಬಂದಿದ್ದೇವೆ ರಾಜ್ಯದಲ್ಲಿ ರೌಡಿ ಶೀಟರ್ಗಳು ಸಾರ್ವಜನಿಕರ ಮೇಲೆ ಹಲ್ಲೆ ಕೊಲೆ ಮಾಡಿರುವ ಹಿನ್ನೆಲೆ ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ರೌಡಿ ಪರೇಡ್ ಮಾಡಲಾಗುತ್ತೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದರು ನಗರದಲ್ಲಿ ರೌಡಿ ಪರೇಡ್ ನಡೆಸಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಇಂದಿನ ಪರೇಡ್ನಲ್ಲಿ ಒಟ್ಟು ಸಾವಿರದ ಏಳ್ನೂರು ರೌಡಿ ಶೀಟರ್ಗಳನ್ನು ಕರೆತರಲಾಗಿದೆ ಪ್ರತಿ ಠಾಣೆಯಿಂದ ಐವತ್ತು ಅರವತ್ತರಿಂದ ಎರಡು ರೌಡಿ ಶೀಟರ್ ಇದ್ದಾರೆ ಐವತ್ತು ಜನರನ್ನು ಗಡಿಪಾರು ಮಾಡಲಾಗಿದ್ದು ಆರೋಪಿಗಳ ಮೇಲೆ ರೌಡಿ ಶೀಟ್ ಇತ್ತು ಬೀದರ್ ಕಲಬುರಗಿ ಚಾಮರಾಜನಗರ ಸೇರಿ ಹಲವೆಡೆ ಗಡಿಪಾರು ಮಾಡಿದ್ದೇವೆ ಗಡಿಪಾರು ಮಾಡಿದ ವ್ಯಾಪ್ತಿಯಲ್ಲಿ ಇದ್ದಾನಾ ಅಂತ ಸಹ ನಾವು ಪರಿಶೀಲನೆ ಮಾಡಿದ್ದೇವೆ ಎಂದರು ಮಾರಕಾಸ್ತ್ರ ಇಟ್ಟುಕೊಂಡು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದವರು ಹಲವು ಕೃತ್ಯ ಮಾಡಿದವರ ಮೇಲೆ ಕ್ರಮ ಕೈಗೊಂಡಿದ್ದೇವೆ ಇದರ ಆಧಾರದ ಮೇಲೆ ಪರೇಡ್ ಮಾಡ್ತಾ ಇದ್ದೇವೆ ಇವತ್ತು ಒಂಬೈನೂರ ಎಂಬತ್ತು ಜನ ರೌಡಿಗಳು ಬಂದಿದ್ದಾರೆ ಉಳಿದವರು ಅನಾರೋಗ್ಯ ಸೇರಿ ಹಲವು ಕಾರಣಗಳಿಂದ ಬಂದಿಲ್ಲ ಕೆಲವರು ರೌಡಿ ಶೀಟರ್ ಪರೇಡ್ ಮಾಡ್ತಾ ಇರೋ ವಿಷಯ ಕೇಳಿ ಪರಾರಿಯಾಗಿದ್ದಾರೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದಲೇ ಎಲ್ಲಾ ಪ್ರೊಸೆಸ್ ಮಾಡ್ತಾ ಇದ್ದೇವೆ ಆರೋಪಿಗಳ ಮೊಬೈಲ್ಗಳನ್ನು ಸಹ ವಶಕ್ಕೆ ಪಡೆದಿದ್ದೇವೆ ಎಂದು ಹೇಳಿದರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದವರನ್ನ ಸಹ ಗಡಿಪಾರು ಹಾಗೂ ಗೂಂಡಾ ಆಕ್ಟ್ ಹಾಕಲಾಗಿದೆ ರೌಡಿಪಟ್ಟಿಯಿಂದ ತೆಗೆಯುವ ಪ್ರಕ್ರಿಯೆ ಸಹ ಆರಂಭ ಮಾಡಿದ್ದೇವೆ ಕೆಲವರದ್ದು ಎರಡು ಸಾವಿರ ಇಸ್ವಿಯಲ್ಲಿ ಆಗಿದೆ ಅರವತ್ತೈದು ವರ್ಷದ ಮೇಲಿನವರನ್ನ ಸಹ ಗಣನೆಗೆ ತೆಗೆದುಕೊಂಡಿದ್ದೇವೆ ಸಾವಿರದ ಏಳ್ನೂರು ಬಹಳ ದೊಡ್ಡ ಸಂಖ್ಯೆ ನಮ್ಮ ಪೊಲೀಸ್ ಸಿಬ್ಬಂದಿಗಿಂತ ಹೆಚ್ಚಾಗಿದೆ ಮುಂದಿನ ಎರಡು ತಿಂಗಳಲ್ಲಿ ಉತ್ತಮ ನಡತೆ ಇದ್ದವರ ವಿರುದ್ಧದ ಕೇಸ್ ಕ್ಲೋಸ್ ಮಾಡಲಾಗುತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಜಾಗೃತಿ ಮನರಂಜನೆಗಳ ವಿಡಿಯೋ ಸಾಮಾನ್ಯ ರೌಡಿ ಶೀಟರ್ಗಳು ಸಹ ಅಕೌಂಟ್ ಓಪನ್ ಮಾಡಿಕೊಂಡು ಭಯ ಸೃಷ್ಟಿ ಮಾಡ್ತಾ ಇದ್ದಾರೆ ಇಂತಹ ವಾತಾವರಣ ನಿರ್ಮಾಣ ಮಾಡಿಕೊಂಡು ಅಪರಾಧ ಮಾಡ್ತಾ ಇದ್ದಾರೆ ಅಂತಹ ಹದಿಮೂರು ಜನರನ್ನು ಈಗಾಗಲೇ ಗುರುತಿಸಿದ್ದೇವೆ ಎಂದು ಮಾಹಿತಿ ನೀಡಿದರು ಆನಂದ್ ಬೆಳಗಲ್ ಕರಾಳ ಸತ್ಯ ನ್ಯೂಸ್ ಹುಬ್ಬಳ್ಳಿ ಅವಳಿ ನಗರದಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಸಾಕಷ್ಟು ತಯಾರಿಯನ್ನು ನಾವು ಮಾಡಿಕೊಂಡಿದ್ದೇವೆ ಅದರಲ್ಲಿ ನಾವು ಮುಖ್ಯವಾಗಿ ರೌಡಿ ಶೀಟರ್ಸ್ ಪೆರೇಡ್ ಇರ್ಬೋದು ಮತ್ತು ರೌಡಿ ಶೀಟರ್ಗಳ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಗಡೀಪಾರು ಮತ್ತು ಗೂಂಡಾಯಕ್ಟ್ ಕಾಯ್ದೆಯನ್ನು ಜಾರಿ ಮಾಡುವಂಥದ್ದು ಅದೇ ರೀತಿ ವಿವಿಧ ಇಲಾಖೆಯ ಜೊತೆ ಮತ್ತು ಗಣ ಗಜಾನನ ಮಂಡಳಿ ಆಯೋಜಕರ ಜೊತೆ ಮತ್ತು ಪ್ರತಿ ಪೆಂಡಾಲ್ಗೆ ನಮ್ಮ ಅಧಿಕಾರಿಗಳು ಭೇಟಿ ನೀಡುವಂಥದ್ದು ಮತ್ತು ಪ್ರತಿಯೊಂದು ಏರಿಯಾದಲ್ಲಿ ಫುಡ್ ಪೆಟ್ರೋಲಿಂಗ್ ಮಾಡೋದ್ರ ಮುಖಾಂತರ ಸಾರ್ವಜನಿಕರಿಗೆ ಒಂದು ಸುರಕ್ಷತೆ ಭಾವನೆಯನ್ನು ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ವಿ ಅದರ ಜೊತೆಗೆ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ವಿವಿಧ ಧಾರ್ಮಿಕ ಮುಖಂಡರು ಯಾರಿದ್ದಾರೆ ಅವ್ರನ್ನ ಭೇಟಿ ಮಾಡಲಾಗಿದೆ ಆಯೋಜ ಗಜಾನನ ಮಂಡಳಿ ಆಯೋಜಕರು ಅದೇ ರೀತಿ ಈದ್ ಮಿಲಾದ್ ಎಲ್ಲೆಲ್ಲಿ ಪ್ರೊಸೆಷನ್ ಹೋಗುತ್ತೇನೆ ಆ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋಂಥದ್ರ ಬಗ್ಗೆ ಕೂಡ ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಮುಂದುವರೆದು ನಾವು ಲೈಟಿಂಗ್ ಫೆಸಿಲಿಟಿ ಇರ್ಬೋದು ರೋಡ್ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಥರದ್ದು ಮತ್ತು ಎಲ್ಲಿ ಡೈವರ್ಷನ್ ಬೇಕಿದೆ ಅದ್ರ ಜೊತೆಗೆ ಅತಿ ಮುಖ್ಯವಾಗಿ ಒಂದು ಸೇಫ್ಟಿ ಐಲ್ಯಾಂಡ್ ಆ ಒಂದು ಕ್ರೌಡಲ್ಲಿ ಇರುವಂತಹ ಹೆಣ್ಮಕ್ಕಳು ಅಥವಾ ವಯಸ್ಸಾದಂಥವ್ರು ಮಕ್ಕಳು ಅವ್ರಿಗೇನಾದರೂ ಅಲ್ಲಿ ಸುಸ್ತಾದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದಂತೆ ಒಂದು ಸೇಫ್ಟಿ ಐಲ್ಯಾಂಡ್ಗಳನ್ನು ಕೂಡ ನಾವು ಕಾರ್ಪೊರೇಷನ್ ರಿಕ್ವೆಸ್ಟ್ ಮಾಡಿದ್ದೀವಿ ಅದರ ಒಂದು ಭಾಗವಾಗಿ ಇವತ್ತು ನಾವು ಯಾರು ಡ್ರಗ್ ಪೆಡ್ಲರ್ಸ್ ಮತ್ತು ಕನ್ಸ್ಯೂಮರ್ಸ್ ಇದ್ದಾರೆ ಅವರುಗಳ ಒಂದು ಪೆರೇಡನ್ನು ಮಾಡ್ತಾ ಇದ್ದೀವಿ ಇದರಲ್ಲಿ ಕಳೆದ ಒಂದೂವರೆ ವರ್ಷದಲ್ಲಿ ಒಂದು ವರ್ಷ ಎರಡು ತಿಂಗಳು ಸಮಯದಲ್ಲಿ ನಾನು ಬಂದಾಗಿಂದ ಸುಮಾರು ಒಂದು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಜನ ಸಸ್ಪೆಕ್ಟೆಡ್ ಡ್ರಗ್ ಕನ್ಸ್ಯೂಮರ್ಸ್ ಯಾರಿದ್ದಾರೆ ಅವ್ರನ್ನ ವಶಕ್ಕೆ ತಗೊಂಡು ಅವ್ರಿಗೆ ತಪಾಸಣೆಯನ್ನು ಮಾಡಲಾಗಿದೆ ಅದರಲ್ಲಿ ಸುಮಾರು ಒಂಬೈನೂರಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದದ ಹಿನ್ನೆಲೆಯಲ್ಲಿ ಎರಡು ನೂರಕ್ಕೂ ಹೆಚ್ಚು ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಕನ್ಸ್ಯೂಮರ್ಸ್ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ ಆಮೇಲೆ ಪೆಡ್ಲರ್ಸ್ ಲೆಕ್ಕದಲ್ಲಿ ನೋಡೋದಾದರೆ ಸುಮಾರು ತೊಂಬತ್ತು ಪೆಡ್ಲಿಂಗ್ ಪ್ರಕರಣಗಳನ್ನು ನಾವು ಎಪ್ ಮತ್ತು ಇಪ್ಪತ್ತೈದು ಸಾಲಿನಲ್ಲಿ ದಾಖಲು ಮಾಡಿಕೊಂಡಿದ್ವಿ ಸುಮಾರು ಕೇಸು ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದು ಎರಡು ವರ್ಷಗಳು ಸೇರಿ ಪೆಡ್ಲರ್ಸ್ ಮೇಲೆ ಸುಮಾರು ಎಂಬತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲು ಮಾಡಿಕೊಂಡಿದ್ದೀವಿ ಅದರಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಂಡಿದ್ದೇವೆ ಮತ್ತು ಈ ವರ್ಷದಲ್ಲಿ ನಾವೇನು ಗಡಿಪಾರು ಮಾಡಿದ್ದೀವಿ ನೂರ ಐದು ಜನರನ್ನು ನಾವು ಗಡಿಪಾರು ಮಾಡಿದ್ದೇವೆ ಆ ನೂರ ಐದು ಜನರಲ್ಲಿ ಹತ್ತೊಂಬತ್ತು ಜನ ಯಾರು ಡ್ರಗ್ ಪೆಡ್ಲರ್ಸ್ ಇದ್ದರು ಅವ್ರುಗಳು ಅನ್ನುವಂಥದ್ದು ಒಂದು ವಿಶೇಷ ಹತ್ತೊಂಬತ್ತು ಜನ ಡ್ರಗ್ ಪೆಡ್ಲರ್ಸನ್ನು ನಾವು ಗಡಿಪಾರು ಆದೇಶ ಮಾಡಿ ದೂರ ದೂರದ ಜಿಲ್ಲೆಗೆ ಕಳಿಸಿದ್ದೇವೆ ಇದೊಂದು ನಿರಂತರ ಪ್ರಕ್ರಿಯೆ ಕೇವಲ ತಪಾಸಣೆ ಮಾಡುವಂಥದ್ದು ಅವ್ರನ್ನ ಟೆಸ್ಟ್ ಮಾಡಿಸುವಂಥದ್ದು ಅವ್ರ ಮೇಲೆ ಕ್ರಮ ತೊಗೊಳ್ಳೋವಂಥದ್ದು ಒಂದು ಕಡೆ ಆದರೆ ಅವರ ಪೋಷಕರನ್ನು ಕರೆಸಿ ಅವ್ರ ಮಕ್ಕಳು ಯಾವ ರೀತಿ ಸಮಸ್ಯೆಗೆ ಎದುರಾಗಿದ್ದಾರೆ ಅನ್ನೋಂಥದ್ರ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಕೆಲಸ ಕೂಡ ಮಾಡಲಾಗಿದೆ ನಮ್ಮ ಡಿಮ್ ಹ್ಯಾನ್ಸ್ ಇರ್ಬೋದು ಕಿಮ್ಸ್ ಇರ್ಬೋದು ಸೇರಿದಂತೆ ಬೇರೆ ಕೆಲವು ಖಾಸಗಿ ಆಸ್ಪತ್ರೆಯಿಂದ ಕೂಡ ನಾವು ನುರಿತ ವೈದ್ಯರು ಮತ್ತು ಕನ್ಸಲ್ಟೆಂಟ್ಸ್ನ ಕರೆಸಿ ಅವರುಗಳ ಅವ್ರಗಳಿಗೆ ಅವ್ರಗಳ ಕಡೆಯಿಂದ ನಾವು ಯಾರಿಗೆ ಕನ್ಸ್ಯೂಮರ್ಸ್ ಇದ್ದಾರೆ ಮತ್ತು ಅವ್ರ ಪೋಷಕರಿದ್ದಾರೆ ಅವರಿಗೆ ಕೌನ್ಸಿಲಿಂಗ್ ಮಾಡಿಸುವಂಥ ಕೆಲಸ ಕೂಡ ಮಾಡಿದ್ದೇವೆ ಒಟ್ಟಾರೆಯಾಗಿ ಗೌರಿ ಗಣೇಶ ಈ ದಿನ ಮಿಲಾದ ಹಬ್ಬದಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ ಮತ್ತು ಜನ ತುಂಬ ಕ್ರೌಡ್ ಇರ್ತಾರೆ ಅಂಥ ಸಂದರ್ಭದಲ್ಲಿ ಈ ಪೆಡ್ಲರ್ಸ್ ಅಥವಾ ಕನ್ಸ್ಯೂಮರ್ಸ್ ಏನಾದರೂ ಬಂದು ಅಲ್ಲಿ ಯಾವುದಾದ್ರು ಅನುಚಿತವಾಗಿ ನಡ್ಕೊಳ್ಳೋವಂಥದ್ದು ಅಥವಾ ಯಾವುದೇ ಬೇರೆ ರೀತಿ ಗಲಾಟೆ ಗದ್ದಲ ಮಾಡುವಂಥದ್ದು ಅದು ಯಾವುದು ಇರಬಾರ್ದು ಅನ್ನೋದ್ರ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ಸ್ ಮತ್ತು ಈ ಡ್ರಗ್ ಪೆಡ್ಲರ್ಸ್ ಕನ್ಸ್ಯೂಮರ್ಸ್ ಅವರ ಒಂದು ಪೆರೇಡನ್ನು ಮಾಡಲಾಗ್ತದೆ ನಮ್ಮಲ್ಲಿ ಒಟ್ಟು ಸುಮಾರು ಒಂಬೈನೂರಕ್ಕೂ ಹೆಚ್ಚು ಜನ ಐಡೆಂಟಿಫೈಡ್ ಡ್ರಗ್ ಪೆಡ್ಲರ್ಸ್ ಮತ್ತು ಕನ್ಸ್ಯೂಮರ್ಸ್ ಇದ್ದಾರೆ ಅದರಲ್ಲಿ ಭಾಳ ಹೆಚ್ಚು ಜನ ಅಂದರೆ ಮೋರ್ ದೆನ್ ಏಯ್ಟ್ ಹಂಡ್ರೆಡ್ ಆರ್ಡ್ ಮೆಂಬರ್ಸು ಕನ್ಸ್ಯೂಮರ್ಸೆ ಅವರು ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಪಾಸಿಟಿವ್ ಬಂದಿದ್ದರು ಒಟ್ಟಾರೆಯಾಗಿ ಅವರೆಲ್ಲರ ಸಂಖ್ಯೆಯನ್ನು ಸೇರಿ ಸುಮಾರು ನಾನ್ನೂರು ಜನರನ್ನು ಇವತ್ತು ಈ ಒಂದು ಪೆರೇಡ್ಗೆ ಕರೆತರಲಾಗಿದೆ ಮತ್ತು ಈ ಪೆರೇಡ್ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ ಈ ಥರ ಪೆರೇಡ್ಗೆ ಕರ್ಕೊಂಡು ಹೋಗ್ತಾರೆ ಅಂದ ತಕ್ಷಣ ಸಾಕಷ್ಟು ಜನ ಅವರವರಲ್ಲೇ ಮಾಹಿತಿ ಪಡ್ಕೊಂಬಿಟ್ಟು ಅಪ್ಸ್ಕೊಂಡಾಗುವಂಥದ್ದು ಆಗುತ್ತೆ ಯಾರ್ಯಾರು ಈ ಒಂದು ಪೆರೇಡಲ್ಲಿ ಬಂದಿಲ್ಲ ಅವ್ರನ್ನ ಪ್ರತ್ಯೇಕವಾಗಿ ಪೊಲೀಸ್ ಠಾಣೆಗೆ ಕರೆಸ್ಬಿಟ್ಟು ಅವ್ರಿಗೆ ಯಾವುದೇ ರೀತಿ ಚಟುವಟಿಕೆಯಲ್ಲಿ ತೊಡಕಬಾರ್ದು ಅನ್ನೋಂಥದ್ದು ತಾಕೀತು ಮಾಡುವಂಥ ಕೆಲಸ ಕೂಡ ಆಗುತ್ತೆ ಮೆಡಿಕಲ್ ಮತ್ತೆ ಟೆಸ್ಟ್ ಮತ್ತೆ ಅದು ಕಂಟಿನ್ಯೂಸ್ ನಡೆಯುತ್ತೆ ಇವಾಗ ಬಂದಂಥವ್ರನ್ನೂ ಕೂಡ ಒಂದು ಟೆಸ್ಟ್ ಮಾಡಿಸ್ಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ ಅದನ್ನು